ಇವತ್ತು ಶ್ರಾವಣ ಶುಕ್ರವಾರ ಇದ್ದಿದ್ದರಿಂದ ನಮ್ಮ ಈಶಾನಿಗೆ 2 ಟೀ ಶರ್ಟು ಹೊಸದು ನಾನು ಡಿ ಮಾರ್ಟ್ಗೆ ಹೋಗಿ ತೊಗೊಂಡು ಬಂದೆ. ತುಂಬ ಒಂದು ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ. ಕಾಟನ್ದಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅವಳಿಗೆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಒಳ್ಳೆ ಟೆಡ್ಡಿ ಬೇರ್ ಥರ ಕಾಣಿಸ್ತಾಳೆ ನಮ್ಮ ಈಶಾನಿ. ಅವಳಿಗೆ ಯಾವಾಗಲೂ ಟೀ ಶರ್ಟ್ ಅಂದರೆ ತುಂಬ ಪ್ರಾಣ. ಅವಳಿಗೆ ಹಾಕಬೇಕು, ತೆಗಿಬಾರ್ದು. ಮತ್ತು ತೋರಿಸಿದ್ರೆ ನೋಡು ಹೊಸ ತಂದಿದ್ದೀನಿ ಅಂದರೆ ತುಂಬ ಖುಷಿಪಟ್ಟು ಹಾಕಿಸ್ಕೊಳ್ತಾಳೆ. ಅವಳೇ ಕತ್ತನ್ನ ತೊಗೊಂಡು ಬಂದು ಹಾಕು ಅಂತ ತೋರಿಸ್ತಾಳೆ, ಕತ್ತು ತೋರಿಸ್ತಾಳೆ. ನಮ್ಗೆ ಅರ್ಥ ಆಗುತ್ತೆ ಅವಳಿಗೆ ಇಷ್ಟ ಆಗುತ್ತೆ ಅಂತ. ಅದಕ್ಕೆ ಸದ್ಯ 2 ಟೀ ಶರ್ಟ್ ತಂದೆ. ಮತ್ತು ನೆಕ್ಸ್ಟು ಇನ್ನೊಂದು ಹಬ್ಬ ಬಂದಾಗ ಮತ್ತೆ ಆವಾಗ ಒಂದೆರಡು ತೊಗೊಂಬರೋಣ ಅಂತ. ನನಗೆ ತುಂಬ ಇಷ್ಟ ಅವಳಿಗೆ ಜುಟ್ಟು ಹಾಕೋಕ್ಕೆ, ಅವಳಿಗೆ ಟೀ ಶರ್ಟ್ ಹಾಕೋಕ್ಕೆ, ಅವಳ ಒಂದು ಕೂದಲನ್ನ ನೀಟಾಗಿ ಬಾಚೋಕ್ಕೆ, ಮತ್ತು ಮೇಂಟೈನ್ ಅಂದರೆ ಕೂದಲು ಅವಳ್ದು ಏನು ಬಾಡಿ ಒಂದು ಇದು ಇದೆಯಲ್ಲ ಅದು, ಅದನ್ನು ಕೂದಲನ್ನ ಅವಳು ಮೇಂಟೈನ್ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಸ್ನಾನನೂ ಮಾಡಿಸಿದ್ನಲ್ವ, ಸೊ ಹಾಗಾಗಿನೇ ನೋಡಿ ಜುಟ್ಟು ಹಾಕಿದ್ದೀನಿ. ಹೊಸ ರಬ್ಬರ್ ಬ್ಯಾಂಡ್ ಕೂಡ ತೊಗೊಂಡು ಬಂದಿದ್ದೆ 2, ಅದೇ ಡ್ರೆಸ್ ಮ್ಯಾಚಿಂಗ್ಗೆ 2 ರಬ್ಬರ್ ಬ್ಯಾಂಡ್ ಪಿಂಕ್ ಕಲರ್ ತಂದಿದ್ದೆ. ಏನು ಕ್ಯೂಟಾಗಿ ಕಾಣಿಸ್ತಾಳೆ ಅಂದರೆ ಜುಟ್ಟು ಹಾಕಬಾರ್ದಂತೆ ಅವಳಿಗೆ, ಜುಟ್ಟು ಮಾತ್ರ ಕಿತ್ತಾಕ್ತಾಳೆ. ಒಂದು 20 ನಿಮಿಷ ಇತ್ತು ಜುಟ್ಟು ಅಷ್ಟೇ. ಆಮೇಲೆ ಅದನ್ನು ಅವಳೇ ಅವಳು ಎರಡು ಕಾಲಿಂದನೂ ಎಳೆದು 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 ಕಿತ್ತಾಕೊಂಡ್ಬಿಟ್ಲು. ಆಮೇಲೆ ನಾವೆಲ್ಲಾದರೂ ಹೊರಗಡೆ ಹೋಗ್ತಾಯಿದ್ರೆ ಅವಳಿಗೆ ಹೇಳ್ಬಿಟ್ಟು ಹೋಗ್ತೀವಿ, ನಿನಗೇನಾದರೂ ಟ್ರೀಟ್ಸ್ ತೊಗೊಂಬರ್ತೀವಮ್ಮ, ಚಾಕ್ಲೇಟ್ ತರ್ತೀವಿ ಅಂದರೆ ಸುಮ್ಮನೆ ಕೂತ್ಕೊಳ್ತಾಳೆ. ಬರೋವರೆಗೂ ಹಾಗೆ ಒಂದು 3 ಅವರ್ಸ್ ಆದ್ರೂ ಅವಳು ದಿವಾನ ಮೇಲೆ ಎಲ್ಲಿ ಕೂತಿರ್ತಾಳೋ ಅಲ್ಲೇ ಕೂತಿರ್ತಾಳೆ. ಅವಳಿಗೆಲ್ಲ ಅರ್ಥ ಆಗುತ್ತೆ. ಮತ್ತು ನಾವು ಅವಳ ಗಾಡಿನಲ್ಲಿ ರೌಂಡ್ ಕರ್ಕೊಂಡು ಹೋಗ್ತೀವಿ ಅಂದರೆ ಅವಳಿಗೆ ಅದು ಅರ್ಥ ಆಗುತ್ತೆ. ಇಮ್ಮಿಡಿಯೇಟ್ ಅವಳು ಈ ಬೆಲ್ಟೆಲ್ಲ ತೊಗೊಂಡು ಬರ್ತಾಳೆ, ಚೈನೆಲ್ಲ ತೊಗೊಂಡು, ಲೀಶೆಲ್ಲ ತೊಗೊಂಡು ಬಂದು ಹಾಕು ಅಂತ ಕುಣಿದಾಡ್ತಾಳೆ. ಅವಳು ಯಾವುದಕ್ಕೂ ಗಲಾಟೆ ಮಾಡಲ್ಲ.
ನೋಡಿ, ನಮ್ಮ ಈಶಾನಿ ಜುಟ್ಟು ಏನು ಬ್ಯೂಟಿಫುಲ್ ಆಗಿದೆ. Gold hair, gold hair, gold hair, angel ದೇವತೆ, ಚಿನ್ನದ ಹೇರು, ಚಿನ್ನದ ಕೂದಲಿನ ಸುಂದರಿ ದೇವತೆ ನಮ್ಮ ಮಗಳು, ನಮ್ಮ ಈಶಾನಿ. ನೋಡ್ರಿ ಜುಟ್ಟು, ಜುಟ್ಟು ನೋಡಿ ಎಷ್ಟು ಪುಟಾಣಿ ಪುಟ್ಟ ಪುಟ್ಟ ಜುಟ್ಟಿದೆ. T shirt matching rubber band.
ಇರು ಇರು ಇರು, ಅವಳು ಬರ್ತಾಳೆ, ಸುಮ್ಮನೆ ಇರು, ಬರ್ತಾಳೆ ಸುಮ್ಮನೆ.
ಅಮ್ಮ, ಈಶಾನಿ ಜೊತೆ ಆಟ ಆಡ್ತಾ ಇದೀನಿ.
ಏ ಏ ಏ, ಬಿಡು, ಬಾಲ್ ಬಿಡು ಈಶಾನು, ಬಾಲ್ ಕೊಡು, ಬಾಲ್ ಕೊಡು.
ಕಬಡ್ಡಿ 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 ಕಬಡ್ಡಿ.
ಜಾಗ ಬಿಡು, ಜಾಗ ಬಿಡು.
ನಾನೇ ಫಸ್ಟ್.
ತುಂಬ ಪ್ಲೇಫುಲ್, ತುಂಬ ಆ್ಯಕ್ಟಿವ್, ಹೈಪರ್ ಆ್ಯಕ್ಟಿವು. ಮತ್ತು ಹೇಳಿದ ಮಾತನ್ನು ತುಂಬ ಒಂದು ಅರ್ಥ ಆಗುತ್ತೆ. ಅಬ್ಸರ್ವೇಷನ್ ಜಾಸ್ತಿ. ನಮ್ಮನೆಯವರು ಪೂಜೆ ಮಾಡ್ತಾಯಿದ್ರೆ ಅದನ್ನು ನೋಡ್ಕೊಂಡು ಕೂತಿರ್ತಾಳೆ. ನಾನೇನಾದರೂ ಅಡುಗೆ ಮಾಡ್ತಾಯಿದ್ರೆ ಅದನ್ನು ನೋಡ್ಕೊಂಡು ಅಬ್ಸರ್ವ್ ಮಾಡ್ತಾನೆ ಇರ್ತಾಳೆ. ಎಲ್ಲ ಅಬ್ಸರ್ವೇಷನ್ ಜಾಸ್ತಿ. ಈ ಬ್ರೀಡೇ ಅಷ್ಟು ಅಂತ ಹೇಳ್ತೀನಿ. ನಾವೇನು ಹೇಳಿದ್ರು, ನಾವೇನಾದರೂ ಮಾಡಿದ್ರೆ ಅದನ್ನೇ ಫಾಲೋ ಮಾಡೋದು. ಆ ಥರ ಒಂದು ಒಳ್ಳೆಯದನ್ನು ನಾವು ಟ್ರೈನಿಂಗ್ ನಾವೇ ಕೊಡ್ಬೋದು. ತುಂಬ ಸುಲಭವಾಗಿ ಇದಕ್ಕೆ ಟ್ರೈನಿಂಗ್ ಕೊಡ್ಬೋದು ನಾವೇ. ಯಾವ ಟ್ರೈನಿಂಗ್ ಸೆಂಟ್ರಿಗೆ ಕಳಿಸೋದು ಬೇಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸಿದ್ನಲ್ಲ ನಿನ್ನೆ ಭಾನುವಾರದ ದಿವಸ, ಮಲ್ಕೊಂಡಿದ್ದಾಳೆ. ಬೆಚ್ಚಿಗೆ ಮಲಗಿಸಿದ್ದೀನಿ ಬೆಡ್ ಮೇಲೆ. ಅವಳಿಗೆ ಹಿಂದೆ ಬೆನ್ನಿಗೆ ಏನಾದರೂ ಸಪೋರ್ಟ್ ಇರಬೇಕು. ಗೋಡೆಗೆ ಒರ್ಕೊಂಡು ಮಲ್ಕೊತಾಳೆ ಯಾವಾಗ್ಲೂ. ಅದಕ್ಕೆ ನಾನೇನು ಮಾಡಿದೆ, ಅವಳಿಗೆ ಬೆನ್ನಿಗೆ ಸಪೋರ್ಟ್ ಬೇಕಲ್ಲ ಪಾಪ ಅಂದ್ಬಿಟ್ಟು ಒಂದು ತಲೆದಿಂಬನ್ನ ಇಟ್ಟು ಮತ್ತು ಫುಲ್ಲು 4 ಫೋಲ್ಡ್ ಮಾಡಿ ರಗ್ಗನ್ನ ಅವಳಿಗೆ ಹೊದಿಸಿದ್ದೀನಿ. ಅವಳದೇ ಅದು, ಅವಳ ಮಕ್ಕಳಿಗೆ ಅವಳಿಗೆ ಅಂತ ಈ ಗ್ರೀನ್ ಕಲರ್ ರಗ್ಗು ಬ್ಲ್ಯಾಂಕೆಟ್ ಏನಿದೆ ಅವಳು ಅದಕ್ಕೇ ಎತ್ತಿಟ್ಟಿದ್ದೀನಿ ಅಂತ ಹೇಳ್ತೀನಿ. ಬೆಡ್ಡೆಲ್ಲ ಒಗ್ದಿರೋ ಬೆಡ್ಶೀಟೆಲ್ಲ ಹಾಕಿ ಅವಳು ಸ್ನಾನ ಮಾಡಿಕೊಂಡು ಆರಾಮಾಗಿ ರೆಸ್ಟ್ ತಗೊಳ್ತಾ ಇದ್ದಾಳೆ. ನಾನು ಯಾವಾಗಲೂ ಅವಳಿಗೆ ರೆಸ್ಟಿಂಗಲ್ಲಿಯೇ ಇಡ್ತಾಯಿದ್ದೀನಿ. ಜಾಸ್ತಿ ಓಡಾಡ್ಸಲ್ಲ, ತೊಂದರೆ ಕೊಡಲ್ಲ, ಹೊಟ್ಟೆ ತುಂಬ ಊಟ ಮಾಡಿಸ್ತೀನಿ ಅವಳಿಗೆ. ಮತ್ತು ಇದು ನೋಡಿ, ಅವಳು ಸಾಯಂಕಾಲ ಇದ್ದಾಗ ಮಧ್ಯ ಮಧ್ಯ ಬ್ರೇಕ್ ಅಂತೂ ಇದ್ದೇ ಇರುತ್ತೆ. ಅವಳಿಗೇನಾದರೂ, ಅವಳಿಗೆ ಬೀನ್ಸು ಕ್ಯಾರೆಟು ಇಷ್ಟ, ನಾನ್ ವೆಜ್ ಇಷ್ಟ ಆಗಲ್ಲ ಅವಳಿಗೆ. ನಾನ್ ವೆಜ್ ಎಷ್ಟು ಅಂದರೆ ರೆಡಿಮೇಡ್ ಪ್ಯಾಕೆಟ್ಗಳು ತಂದರೂ ಅವಳು ತಿನ್ನೋದೇ ಇಲ್ಲ, ವೇಸ್ಟ್ ಮಾಡ್ತಾಳೆ, ನಾವೆಲ್ಲ ಬಿಸಾಕ್ತೀವಿ. ಅದಕ್ಕೇ ಅವಳಿಗೆ ಯಾವಾಗಿದ್ರೂ ಈ ಥರ ಕುಂಬಳಕಾಯಿ, ಯೆಲ್ಲೋ ಕಲರ್ ಸಿಹಿ ಕುಂಬಳಕಾಯಿ, ಬೀನ್ಸು, ಕ್ಯಾರೆಟು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ ಮಾಡ್ತೀನಿ. ಉಪ್ಪು ಅದೆಲ್ಲ ಹಾಕಲ್ಲ, ಹಾಗೆಯೇ ಒಂದು ವಿಸಿಲ್ ಮಾಡಿಬಿಟ್ಟು ಆ ನೀರನ್ನು ಸಮೇತ ಬೇಕು ಅಂದರೆ ಕೊಟ್ರೂ ತಿನ್ಕೊಳ್ತವೆ, ಒಳ್ಳೆಯದು. ಮತ್ತು ಜ್ಯೂಸ್ ಅಂದರೆ watermelon juice, watermelon fruit, ಮತ್ತು ಕರ್ಬೂಜ ಹಣ್ಣು, ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಬೌಲ್ ಮಾವಿನ ಹಣ್ಣು, ಸೀಸನ್ ಫ್ರೂಟು ಯಾವುದಿದ್ರೂ ಕೊಡ್ಬೋದು. ಹುಳಿ ದ್ರಾಕ್ಷಿ ಎಲ್ಲ ಕೊಡಬಾರ್ದು, ಡ್ರೈ ಫ್ರೂಟ್ಸ್ ಕೊಡಬಾರ್ದು. ಸೊ ಅವಳಿಗೆ ಇವಾಗ ಪ್ರೆಗ್ನೆಂಟ್ ಅಲ್ವಾ, ಸಾಕಷ್ಟು ನಾನು ಅವಳಿಗೆ ಫುಡ್ ಅವಾಗವಾಗ ಕೊಡ್ತಾನೆ ಇರ್ತೀನಿ. ಇದೇ ಟೈಮ್ ಟೇಬಲ್ ಅಂತ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅಂತೂ ಅನ್ನದ ಜೊತೆ ತರಕಾರಿ ಹಾಕಿ ಕೊಡೋದು ನನಗೆ ಅಭ್ಯಾಸ ಮಾಡಿದ್ದೀನಿ ಅವಳಿಗೆ. ಇದು ನಾನು ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದೀವಿ ರಾತ್ರಿ. ಯಾವತ್ತು ಅಂದರೆ ಗುರುವಾರ ರಾತ್ರಿ. ಏನದು ನಾವೇನು ಹಬ್ಬ ಮಾಡಲಿಲ್ಲ, ನಾನು ಮಾಡುವಷ್ಟಿಲ್ಲ ಪೂಜೆ ಗೀಜೆ ಎಲ್ಲ. ಇದು ಬ್ಯಾಟ್ ಸಂಡಿಗೆ ಅಂತೆ. ಈ ಸಂಡಿಗೆ ಆಮೇಲೆ ಅನ್ನ ರಸಮು. ಆಮೇಲೆ ಯಾವತ್ತು ಗುರುವಾರ ದಿವಸ ರಾತ್ರಿ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಪಾತ್ರೆಗಳನ್ನೂ ಸ್ವಲ್ಪ ಜಾಸ್ತಿ ಇತ್ತು. ಆಮೇಲೆ ಇಲ್ಲಿ ಸ್ವಲ್ಪ ಕುಕ್ಕರ್ದು ಹಬೆ ಎಲ್ಲ ಮೇಲ್ಗಡೆ ಕಬರ್ಡ್ ಏನಿದೆಯಲ್ಲ ಅದಕ್ಕೆ ತಗಲುತ್ತಲ್ವ, ಸೊ ಸ್ವಲ್ಪ ಜಿಡ್ಡು ಥರ ಆಗಿರಲ್ಲ, ನಾನು ಅವಾಗವಾಗ ಒರೆಸ್ತಾನೆ ಇರ್ತೀನಿ. ಮತ್ತು ಸ್ವಲ್ಪ ಇವಾಗ ಕ್ಲೀನ್ ಮಾಡ್ಕೊಂಬಿಡೋಣ ರಾತ್ರಿಯೇ. ಮತ್ತು ಶುಕ್ರವಾರ ಬೆಳಗ್ಗೆನೂ ಕಿಚನ್ಗೆ ಬಂದಾಗ ಒಂದು ಖುಷಿ ಆಗುತ್ತೆ ನೀಟಾಗಿದ್ದರೆ. ಈ ಥರ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ದರೆ ಜಾಸ್ತಿ ಕೆಲಸ ಇರಲ್ಲ. ಒಂದೇ ಸಾರಿ ಅಂದರೆ ತುಂಬ ಕೈಯೆಲ್ಲ ನೋವು ಬಂದುಬಿಡುತ್ತೆ. ಅದಕ್ಕೇ ಸ್ವಲ್ಪ ಡಿಟರ್ಜೆಂಟು ಅದೆಲ್ಲ ಹಾಕಿ ಸೊಲ್ಯೂಷನ್ ಕೆಲವೊಂದು ಸಾರಿ ಮಾಡಿಡ್ತೀನಿ, ಕೆಲವೊಂದು ಸಾರಿ ಕೋಲಿನ್ ಇದೆ, ಕೋಲಿನ ಅದನ್ನು ಸ್ಪ್ರೇ ಮಾಡ್ತೀನಿ ಟೈಲ್ಸ್ಗೆ ಮತ್ತು ಕಬರ್ಡ್ಗೆ. ಅದಕ್ಕೆ ಕೋಲಿನ್ ಸ್ಪ್ರೇ ಮಾಡಿದ್ರೆ ತುಂಬ ಶೈನಿಂಗ್ ಇರುತ್ತೆ, ತುಂಬ ಮಿರರ್ ಶೈನಿಂಗ್ ಥರ ಕಾಣಿಸುತ್ತೆ ಕೋಲಿನ್. ಯಾವಾಗಲೂ ಅದನ್ನೇ ನಾನು ಕಿಚನ್ಗೆ ಯೂಸ್ ಮಾಡ್ತೀನಿ. ಇನ್ನೊಂದು ಮಿಸ್ಟರ್ ಬ್ರೈಟ್ ಅಂದರೆ ಅದು ಯಾವುದೋ ಬರುತ್ತೆ, ಕಿಚನ್ ಕ್ಲೀನರ್ ಒಂದು ಬರುತ್ತೆ, ಸಿಫ್ ಅಂತಲೋ ಏನೋ ಒಂದು ಬರುತ್ತೆ, ಅದನ್ನೊಂದು ತರಿಸಿಡಬೇಕು, ನೀಟಾಗಿರುತ್ತೆ ಅಂತ. ಮತ್ತು ಜಿರಳೆಗಳೂ ಬರಲ್ಲ. ಸೊ ಇದು ಯಾವಾಗ ಗುರುವಾರ ರಾತ್ರಿ ಅಡುಗೆ ಊಟ ಎಲ್ಲ ಆಗಿ ಪಾತ್ರೆಗಳು ಒಂದು ರಾಶಿ ಇತ್ತು. ಇಬ್ಬರಿದ್ರು ಪಾತ್ರೆಗಳು ಇರುತ್ತೆ ನೋಡಿ. ಒಂದು ಕಾಫಿ ಮಾಡಿದ್ರೆ, ಒಂದು ಟೀ ಮಾಡಿದ್ರೆ ಒಂದು ಪಾತ್ರೆ, ಎರಡು ಲೋಟ, ಒಂದು ಫಿಲ್ಟರ್ ಬೀಳುತ್ತೆ. ಮತ್ತು ಕುಕ್ಕರ್, ಅನ್ನ ಸಾರು ಮಾಡಿದ್ರೆ ಕುಕ್ಕರ್, ಅದು ದೊಡ್ಡದು ಕುಕ್ಕರ್ ಆಗುತ್ತೆ, ಅದನ್ನು ತೊಳಿಬೇಕು. ಸೊ ನಾವು ಅಂದರೆ ಅನ್ನಕ್ಕೆ ಒಂದು ಸೌಟು, ಉಪ್ಪಿಟ್ಟಿಗೆ ಒಂದು ಸೌಟು, ಅವಲಕ್ಕಿಗೆ ಒಂದು ಸೌಟು, ಉಪ್ಪಿನಕಾಯಿಗೆ ಒಂದು ಚಮಚ, ಈ ಥರ ಬೇರೆ ಬೇರೆ ನಾವು ಉಪಯೋಗಿಸ್ತಾ ಇರ್ತೀವಿ. ಅದಕ್ಕೆ ನಮ್ಮ ಮನೇಲಿ ಪಾತ್ರೆ ಜಾಸ್ತಿ ಬೀಳುತ್ತೆ. ಆದರೆ ಕೆಲವೊಬ್ಬರ ಮನೇಲಿ ಅನ್ನಕ್ಕೆ ಅದೇ ಸೌಟು, ಸಾರಿಗೂ ಅದೇ ಸೌಟು, ಎಲ್ಲದಕ್ಕೂ ಒಂದೇ ಸೌಟು, ಒಂದೇ ಪ್ಲೇಟು ಉಪಯೋಗಿಸ್ತಾರೆ. ಆವಾಗ ಅವ್ರ ಮನೇಲಿ ಪಾತ್ರೆ ಕಡಿಮೆ ಬೀಳುತ್ತೆ. ನಮ್ಮ ಮನೇಲಿ ಈ ಥರ ಅದಾದ ಸೌಟು, ಅದಾದ ತಟ್ಟೆ, ಊಟದ ತಟ್ಟೆ ಬೇರೆ, ತಿಂಡಿ ತಟ್ಟೆನೇ ಬೇರೆ, ದೇವ್ರ ಮನೆ ಪೂಜೆ ತಟ್ಟೆ, ದೇವ್ರ ಮನೆ ನೈವೇದ್ಯ ತಟ್ಟೆಗಳು, ಇದು ದೇವ್ರ ಮನೆ ನೈವೇದ್ಯ ಬಟ್ಲುಗಳು, ಅದೆಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ. ನಾವು ಬಳಸೋದನ್ನು ದೇವ್ರ ಮನೇಲಿ ಇಡಲ್ಲ, ದೇವ್ರ ಮನೆಯಲ್ಲಿ ಉಪಯೋಗ್ಸೋದನ್ನು ನಾವು ನಮ್ಮ ಅಡುಗೆ ಮನೆಯಲ್ಲಿ ಬಳಸೋದಿಲ್ಲ. ಒಂದು ಹೂವಿನ ಬುಟ್ಟಿ ಆದರೂ ಕೂಡ ನಾವು ದೇವ್ರ ಮನೆಗೆ ಸಪ್ರೇಟಾಗಿ ಇಟ್ಟಿರ್ತೀವಿ. ಸೊ ಈ ಥರ ಮೊದಲಿಂದನೂ ನಮ್ಮ ತಾಯಿ ಮನೆಯಲ್ಲಿದ್ದಾಗಿಂದನೂ ನಾವು ಅದನ್ನು ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಹೀಗೆ ಇಬ್ಬರೇ ಇದ್ರೂ ಸ್ವಲ್ಪ ಪಾತ್ರೆಗಳಿರುತ್ತೆ, ತೊಳಿತಾ ಇರಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಆಮೇಲೆ ಇದೆಲ್ಲ ಗುರುವಾರ ದಿವಸ ಕ್ಲೀನಿಂಗ್ ಮಾಡಿಕೊಂಡು ಶುಕ್ರವಾರ ಏನು ಪ್ರಿಪ್ರೇಷನ್ ಅಂದರೆ ಶ್ರಾವಣ ಮೊದಲನೇ ಶುಕ್ರವಾರಕ್ಕೆ ನಾನೇನು ಪೂಜೆ ಮಾಡ್ತಾಯಿಲ್ಲ. ನಮ್ಮ ಮನೆಯವರೇ ಎರಡು ದೀಪ ಹಚ್ಚಿ ಒಂದು 4 ಹೂವು ಇಟ್ಬಿಟ್ಟು ಅವರೇ ಕೈ ಮುಗಿತಾರೆ ಅಷ್ಟೇ. ಅವ್ರ ಡ್ಯೂಟಿಗೆ ಅವ್ರು ಹೋಗ್ತಾರೆ. ನಾನೇನಿಲ್ಲ, ನಾನೆದ್ದು ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಮನೆ ಬಾಗಿಲಿಗೆ ನೀರು ಹಾಕೋದು ಅಷ್ಟೇ, ರಂಗೋಲಿ ಹಾಕೋ ಅಷ್ಟಿಲ್ಲ. ನಮ್ಮ ಈಶಾನಿಗೆ ವಾಕಿಂಗ್ ಕರ್ಕೊಂಡು ಹೋಗೋದು, ಅವಳಿಗೆ ಊಟ ಫುಡ್ ರೆಡಿ ಮಾಡಿಕೊಡೋದು, ಅವಳನ್ನ ನೋಡ್ಕೊಳ್ಳೋದು, ತಿಂಡಿ ಅಡುಗೆ ಮಾಡೋದು. ಡೈಲಿ ಹೆಂಗೆ ರುಟೀನ್ ನಾವು ತಿಂಡಿ ಅಡುಗೆ ಮಾಡ್ತೀವಿ ಹಾಗೇನೆ ನೈವೇದ್ಯ ಪೂಜೆ ಅಂತೂ ಇಲ್ಲ ಅಂತ ಹೇಳಿದ್ನಲ್ವ. ಸೊ ಈ ಥರದ ಒಂದು ನನ್ನ ಇವಾಗ ಶ್ರಾವಣ ಮಾಸದಲ್ಲಿ ನಡೀತಾ ಇದೆ. ಏನೂ ಮಾಡೋಕ್ಕಾಗಲ್ಲ, ಪ್ರಕೃತಿ ಅಲ್ವಾ, ದೇವರು ಕೊಟ್ಟಿರೋದು ಹೆಣ್ಣಿಗೆ ಅದೊಂದು ವರದಾನ ಅಂತಲೇ ಹೇಳ್ಬೋದು. ಹಾಗಾಗಿನೇ ಇರಲಿ, ಮತ್ತು ನೆಕ್ಸ್ಟ್ ಶುಕ್ರವಾರ ಪೂಜೆ ಮಾಡೋಣ, ಅದೇನು ಪರವಾಗಿಲ್ಲ ಅಂತ ಹೇಳ್ತೀನಿ. ಇದು ಶುಕ್ರವಾರ ದಿವಸ ಬೆಳಗ್ಗೆ ನಾನು ಕಾಫಿ ಟೀ ಎಲ್ಲ ಮಾಡ್ಕೊಂಡು ಕುಡಿದು ಸ್ವಲ್ಪ ಬಿಸ್ಕೆಟೆಲ್ಲ ತಿಂದು ಆಮೇಲೆ ನಮ್ಮ ಈಶಾನಿಗೆ ಫಸ್ಟು ಒಂದು ಹೊರಗಡೆ ವಾಕ್ ಕರ್ಕೊಂಡು ಹೋಗ್ತೀನಿ. ಅವಳಿಗೆ ವಾಕಿಂಗ್ ಮಾಡಿಸ್ಕೊಂಡು ಒಂದು 3 ರೌಂಡ್ ಅವಳಿಗೆ ನೀಟಾಗಿ ವಾಕಿಂಗ್ ಮಾಡಿಸಿ, ಅವಳ ಹೊಟ್ಟೆ ಎಲ್ಲ ಹಗುರ ಆಗಬೇಕು, ಎಲ್ಲ ಫ್ರೆಶ್ ಆಗಬೇಕು ಅವಳು.
ಅಂದರೆ ವಾಶ್ರೂಮ್ದೆಲ್ಲ ಹೊರಗಡೆನೇ ಮಾಡಿಸ್ಕೊಂಡು ಆಮೇಲೆ ಮತ್ತೆ ಬಂದು ಅವಳ ಕೈಕಾಲು ಮುಖ ತೊಳೆದು ಅವಳಿಗೆ ತಿನ್ನೋಕ್ಕೆ ಕೊಡ್ತೀನಿ. ತಿಂದ್ಬಿಟ್ಟು ಆಮೇಲೆ ಸ್ವಲ್ಪ ಬಿಸಿನೀರಿಟ್ಟರೆ ಕುಡಿದ್ರೆ ಕುಡಿತಾಳೆ, ನೀರಂತೂ ಕುಡಿದ್ರೆ ಕುಡಿತಾಳೆ, ಇಲ್ಲಾಂದರೆ ಮೂಡಿ ಅವಳು. ತಿನ್ನೋದೊಂದು ಅಷ್ಟೇ, ಅವಳಿಗೆ ಇಷ್ಟ ಆಗಿರೋದನ್ನು ಮಾಡಿಕೊಟ್ಬಿಟ್ರೆ ಬೆಳಗ್ಗೆ ಹೊಟ್ಟೆ ತುಂಬ ತಿಂದು ಹೋಗ್ಬಿಟ್ಟು ಅಲ್ಲಿ ಸಿವಿಂಗ್ ರೂಮ್, ಗೆಸ್ಟ್ ರೂಮ್ ಏನಿದೆಯಲ್ಲ, ಗೆಸ್ಟ್ ರೂಮಲ್ಲೇ ಅವಳು ಯಾವಾಗಲೂ ಮಲ್ಕೊಳ್ಳೋದು. ಅಲ್ಲೇ ಹೋಗಿ ಮಲಗ್ತಾಳೆ, ನನ್ನ ಬೆಡ್ರೂಮಲ್ಲಿ ಬರಲ್ಲ ಅವಳು. ಗೆಸ್ಟ್ ರೂಮಲ್ಲಿ ಹೋಗಿ ಎಲ್ಲಾದರೂ ಬಾಗಿಲು ಸಂದಿಲಿ ಮಲಗ್ತಾಳೆ, ಇಲ್ಲ ಬೆಡ್ ಮೇಲೆ ಜಂಪ್ ಮಾಡಿಬಿಟ್ಟು ಮಲಗ್ತಾಳೆ. ಈ ನಡುವೆ ಅವಳಿಗೆ ಜಂಪ್ ಮಾಡೋಕ್ಕಾಗಲ್ಲ, ಬೆಡ್ನ ನೋಡ್ತಾ ಇರ್ತಾಳೆ. ಅವಳು ಮಂಚ ನೋಡ್ತಾ ಕುತ್ಕೊಂಡು ನೋಡ್ತಾ ಇದ್ದಾಳಂದರೆ ಅವಳಿಗೆ ಯೋಚನೆ ಮಾಡ್ತಾ ಇದ್ದಾಳೆ ಹೇಗೆ ಹತ್ತಲಿ ಅಂತ. ಅವಾಗ ನಾನು ಅವಳು ಇಮ್ಮಿಡಿಯೇಟ್ ಅವಳನ್ನ ಗಮನಿಸ್ಕೊಂಡು ಅವಳನ್ನ ಎತ್ಬಿಟ್ಟು ಮಂಚದ ಮೇಲೆ ಹತ್ತಿಸಿ ಕೂರಿಸ್ತೀನಿ. ಯಾವಾಗಲೂ ನಾನು ಇದ್ದೇ ಇರ್ತೀನಿ ಅವಳ ಹಿಂದೆ, ಯಾವಾಗಲೂ ಅವಳನ್ನ ಗಮನಿಸ್ತಾ ಇರ್ತೀನಿ. ರಾತ್ರಿಯೂ ಅಷ್ಟೇ, ಈ ನಡುವೆ ನಂಗೆ ನಿದ್ದೆ ಮಾಡೋಕ್ಕೆ ಭಯ ಆಗುತ್ತೆ. ಅವಳಿಗೇನಾದರೂ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ರೆ ಏನಪ್ಪ ಮಾಡೋದು, ಆಮೇಲೆ ನಾನು ನಿದ್ದೆ ಮಾಡೋದು, ಅದಕ್ಕೆ ಪೇಯ್ನಾಗಿ ಮರಿಗಳು ಬಂದರೆ ಏನು ಮಾಡೋದು ಅಂತ ಅದು ಒಂಥರ ಇವಾಗ ಟೆನ್ಷನ್ನು. ಅವಳು ನಾನು ಏನಾದರೂ ವಾಶ್ರೂಮ್ಗೆ ಎದ್ದಾಗ ಒಂದು 5 ನಿಮಿಷ ಅವಳು ನನ್ನ ಪಕ್ಕ ಇಲ್ಲ ಅಂದರೆ ಮನೆ ತುಂಬ ಎಲ್ಲ ಹುಡುಕ್ತೀನಿ, ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ. ಮತ್ತು ಗೆಸ್ಟ್ ರೂಮಲ್ಲಿ ಹೋಗಿ ಮಲಗಿರ್ತಾಳೆ, ಕೆಲವೊಂದು ಸಾರಿ ಹಾಲಲ್ಲಿ ನೆಲದ ಮೇಲೆ ಮಲಗಿರ್ತಾಳೆ. ಈ ಥರ ಅವಳು ಓಡಾಡ್ಕೊಂಡಿರ್ತಾಳೆ. ನಾವು ಕಟ್ಟು ಹಾಕಲ್ಲ, ಕೇಜಲ್ಲಿ ಹಾಕೋದು, ಚೈನ್ ಹಾಕೋದು, ಕಟ್ಟು ಹಾಕೋದು, ಆ ಥರ ಪ್ರಾಣಿಗಳಿಗೆ ನಾವು ಹಿಂಸೆ ಮಾಡಬಾರ್ದು. ನಾವು ಹೇಗೆ ಫ್ರೀ ಆಗಿರ್ತೀವೋ ಸಾಕು ಪ್ರಾಣಿಗಳ್ನ ಯಾವಾಗಲೂ ಫ್ರೀಯಾಗಿ ಬಿಡಬೇಕು ಅಂತ ಅದು ನನ್ನ ಅಭಿಪ್ರಾಯ, ಅನಿಸಿಕೆ ಅಷ್ಟೇ. ಸೊ ಅಡುಗೆನೂ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಏನು ಅಡುಗೆ ಅಂದರೆ ಸ್ವಲ್ಪ ಹುರುಳಿಕಾಳು ಮತ್ತು ಹೆಸರು ಕಾಳು ಮೊಳಕೆ ಬರಿಸಿತ್ತು ತೊಗೊಂಡು ಬಂದಿದ್ದೆ. ಅದು ವೆಜಿಟೇಬಲ್ ಶಾಪಲ್ಲೇ ಸಿಗುತ್ತೆ ರೆಡಿಮೇಡು. ಹಾಗೆ ತರಕಾರಿ ತರಕ್ಕೆ ಹೋದಾಗ ಅದನ್ನು 2 ಪ್ಯಾಕೆಟ್ ನೋಡಿದೆ, ಇರಲಿ ಬಿಡು ಅದನ್ನು ಹಾಕೋಣ ಒಳ್ಳೆಯದು ಅಂದ್ಬಿಟ್ಟು ಅದು ಒಂದೊಂದು ಸಣ್ಣ ಸಣ್ಣ ಪ್ಯಾಕೆಟು, ಒಂದೊಂದು ಸಣ್ಣ ಸಣ್ಣ ಬೌಲ್ ಅಷ್ಟಿರುತ್ತೆ ಹೆಸರು ಕಾಳು ಮತ್ತು ಹುರುಳಿಕಾಳು. ಅದ್ರ ಜೊತೆಗೆ ಬೀನ್ಸು, ಕ್ಯಾರೆಟು, ಒಂದು ಮೂಲಂಗಿ, ಒಂದು ಬದನೆಕಾಯಿ ಇತ್ತು. ಎಲ್ಲ ತರಕಾರಿಗಳ್ನ ಫ್ರಿಜ್ಜಲ್ಲಿ ಒಂದೊಂದು ಮಿಕ್ಕಿರುತ್ತಲ್ವ ಲಾಸ್ಟಲ್ಲಿ, ಸೊ ಅದನ್ನೆಲ್ಲ ಏನು ಮಾಡ್ತೀನಿ, ಇಷ್ಟೂ ಎಲ್ಲ ತೊಳೆದು ನೀಟಾಗಿ ಕಟ್ ಮಾಡಿ ಎಳೆದಿರೋದು ಬಲ್ತಿರೋದೆಲ್ಲ ಹಾಕಲ್ಲ. ಸೊ ಹಾಕ್ಬಿಟ್ಟು ಕುಕ್ಕರ್ ಒಂದು ಕೂಗಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನೊಂದು ಕಡೆ ಅನ್ನ ಇಡ್ತೀನಿ, ಆಮೇಲೆ ಗೋಧಿ ದೋಸೆ ಮಾಡೋಣ ಅಂತ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಹಾಕ್ಬಿಟ್ಟು ದೋಸೆ ಮತ್ತು ಶೇಂಗಾ ಚಟ್ನಿ. ಸೊ ಶೇಂಗಾ ಚಟ್ನಿ ಇದ್ದರೆ ಏನಾಗುತ್ತೆ, ಅನ್ನಕ್ಕೂ ನಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ ಮತ್ತು ದೋಸೆಗೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದು ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ದಿವಸ ಬೆಳಗ್ಗೆ ಇದು ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಎಲ್ಲರೂ ನೀವೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬೆಂಗಳೂರದು ವೆದರ್ ಹೇಗಿದೆ ಅಂದರೆ 24 ಡಿಗ್ರಿ ಸೆಲ್ಸಿಯಸ್ ಒಂದು ಇದು ಇದೆ, ಟೆಂಪ್ರೇಚರ್ ಇದೆ, 24 ಡಿಗ್ರಿ ಸೆಲ್ಸಿಯಸ್ ಇದೆ. ಮಳೆ, ಕ್ಲೌಡಿ ವೆದರು, ತಣ್ಣಗಿರೋ ಹವಾ, ತಂಪು ಹವಾ ಜಾಸ್ತಿ ಇದೆ, ಕೋಲ್ಡ್ ಜಾಸ್ತಿ ಇದೆ ವೆದರ್ ಅಂತ ಹೇಳ್ತೀನಿ. ಬೇರೆ ಕಡೆ ಎಲ್ಲ ಒಂದು ಸೋಷಿಯಲ್ ಮೀಡ್ಯಾನಲ್ಲಿ ಬರ್ತಾ ಇದೆ, ಬೇರೆ ಕಡೆ ಎಲ್ಲ ಬಿಸಿಲು ಸೆಕೆ ಜಾಸ್ತಿ ಇದೆ ಅಂತ. ಆದರೆ ನೋಡಿ, ಬೆಂಗಳೂರು ವೆದರು ತುಂಬ ಅಂದರೆ ತುಂಬಾ ಅಷ್ಟು ಊಟಿ ಮುನ್ನಾರ್ ಥರ ಇರುತ್ತೆ. ಇಲ್ಲಿ ಯಾವತ್ತೂ ಅಷ್ಟೊಂದು ಜಾಸ್ತಿ ಬಿಸಿಲು ಅನ್ನೋದು ಇರೋದಿಲ್ಲ, ಒಂಥರ ಚೆನ್ನಾಗಿರುತ್ತೆ. ಬೆಂಗಳೂರು ಅಂದ್ರೇ ನನಗೆ ತುಂಬ ಇಷ್ಟ. ಯಾಕೆಂದರೆ ನಾನು ಹುಟ್ಟಿ ಬೆಳೆದಿರೋ ಊರಿಗಿಂತ ಜಾಸ್ತಿ ವರ್ಷ ಟೈಮು ನಾನು, ಜಾಸ್ತಿ ದಿವಸ ನಾನು, ಜಾಸ್ತಿ ವರ್ಷ ನಾನು ಇಲ್ಲಿ ಬೆಂಗಳೂರಲ್ಲಿ ನನ್ನ ಜೀವನಾನ ಕಳೆದಿದ್ದೀನಿ ಅಂತ ಹೇಳ್ತೀನಿ. ಹಾಗಾಗಿನೇ ನಮ್ಮೂರಲ್ಲಂತೂ ನಾವು ಮನೆ ಬಿಟ್ಟು ಹೊರಗಡೆನೇ ಹೋಗ್ತಾ ಇರಲಿಲ್ಲ, ನಮಗೇನು ಪ್ರಪಂಚ ಅಂದ್ರೂ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಇವಾಗ ಒಂದು ಇಲ್ಲಿ ಬಂದ ಮೇಲಿಂದ ಒಂದು ನಾನು ಹೊರಗಡೆ ಒಂದು ಜಾಬ್ ಮಾಡಿರೋದು, ಓಡಾಡೋದು, ಸೊ ಎಲ್ಲ ನಮಗೆ ಆವಾಗಲೇ ತಿಳುವಳಿಕೆ ಜ್ಞಾನ ಅನ್ನೋದು ಬರೋದು. ಜನ ಅಂದರೆ ಏನು, ಪ್ರಪಂಚ ಏನು, ಜೀವನ ಹೇಗೆ ಅನ್ನೋದು, ಮತ್ತು ಯಾವ ಊರಲ್ಲಿ ಹೇಗೆ ಒಂದು ವೆದರ್ ಆಯಿತು, ಒಂದು ಜನಜೀವನ, ಒಂದು ಎಲ್ಲ ಹೇಗೆ ಎಕಾನಮಿ ಅದೆಲ್ಲ ಇರುತ್ತೆ ಅನ್ನೋದು ನಮಗೆ ಪ್ರತಿಯೊಂದು ಒಂದು ಪಾಲಿಟಿಕ್ಸಿಂದ ಹಿಡಿದು ಒಂದು ಏನದು ಸಾಮಾಜಿಕ ಒಂದು ಇನ್ನೊಂದು ಭೌಗೋಳಿಕ ಎಲ್ಲ ಒಂದು ಪರಿಸರ ಬಗ್ಗೆ ಎಲ್ಲನೂ ನಮಗೆ ಒಂದು ತಿಳುವಳಿಕೆ ಜ್ಞಾನ ಅನ್ನೋದು ಬರುತ್ತೆ. ನಾವು ಚಿಕ್ಕವರಿದ್ದಾಗ ಅದೇ ಹೇಳಿದ್ನಲ್ವ, ಊರಲ್ಲಿದ್ದಾಗ ಏನು ತಂದೆ ತಾಯಿ ಮನೆ ಜೊತೆಯಲ್ಲಿ ಯಾವಾಗಲೂ ಕೈ ಹಿಡ್ಕೊಂಡು ಹೋಗೋದು, ಕೈ ಹಿಡ್ಕೊಂಡು ಬರೋದು, ಎಲ್ಲಾದರೂ ಫಂಕ್ಷನ್ಗಳಿಗೆ ಊರುಗಳಿಗೆ ಹೋದರೆ ಅಷ್ಟೇ. ಬಿಟ್ಟರೆ ಸ್ಕೂಲು, ಮನೆ, ಮನೆ, ಸ್ಕೂಲು. ಅಣ್ಣಂದ್ರು ಯಾವಾಗಲೂ ನಮ್ಮನ್ನು ಪಿಕಪ್ಪು ಡ್ರಾಪು, ಅಣ್ಣಂದ್ರು ಯಾವಾಗಲೂ ನಮಗೆ ಜೊತೆಯಲ್ಲಿ ಇರ್ತಾಯಿದ್ರು. ಸೊ ಹಾಗಿತ್ತು. ಇವಾಗ ಈ ಥರ ಒಂದು ಲೈಫ್ ಸ್ಟೈಲ್ ಅಂತ ಹೇಳ್ತೀನಿ. ಸೊ ಹಾಗಾಗಿನೇ ಬೆಂಗಳೂರು ನನಗೆ ತುಂಬ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಇಲ್ಲಿ ಏನೋ ಒಂದು ಖುಷಿ, ಏನು ನಾವು ಒಂದು ಏನೋ ಒಂದು ಅದು ಹೇಳೋಕ್ಕಾಗಲ್ಲ ರೀ, ಒಂದು ಖುಷಿ ನೆಮ್ಮದಿ ಜೀವನ ಅಂತ ಹೇಳೋದಕ್ಕೆ ಒಂದು ಅಷ್ಟೇ, ಇನ್ನೇನಿಲ್ಲ. ಈ ಥರ ಮಾಡಿಕೊಂಡು ನನ್ನ ಜೀವನ ನಡೆಸ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಈಶಾನಿದೊಂದು ಡೆಲಿವರಿದು ಅಂತ ಹೇಳಿದ್ನಲ್ವ, ನೋಡೋಣ. ಏನು ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ರೀ, ಅವಳಿಗೇನಾದರೂ 2-3 ಹೆಣ್ಮಕ್ಳು ಹುಟ್ಟುಬಿಟ್ರೆ ನನಗೆ ಇಷ್ಟ ಇರೋ ಫಿಲಮ್ ಆ್ಯಕ್ಟ್ರೆಸ್ ಹೆಸರಿಡ್ತೀನಿ, ಝೀನತ್ತು, ಹೆಲೆನ್ನು, ಆಮೇಲೆ ಇನ್ನೊಂದು ಪರ್ವಿನ್ ಬಾಬಿ ಅಂತ ಇಡ್ತೀನಿ ಅಂತ ಇದ್ದೆ. ನಮ್ಮ ಮನೆಯವರು ನಗ್ತಾಯಿದ್ರು, ಹಾಗೆ ತಮಾಷೆ ಮಾಡ್ತಾಯಿದ್ದೆ, ಹೇಳ್ತಾಯಿದ್ದೆ. ಸೊ ನೋಡೋಣ ಏನು ಮಗು ಬರುತ್ತೆ, ಯಾವ ಮಗು ಬರುತ್ತೆ, ನಮಗೂ ಫ್ಯೂಚರ್ ಬಗ್ಗೆ ಏನೂ ಗೊತ್ತಿರಲ್ವಲ್ಲ. ಕೆಲವೊಬ್ಬರು ಸ್ಕ್ಯಾನಿಂಗ್ ಮಾಡಿಸ್ಬೋದಂದರು, ಕೆಲವೊಬ್ಬರು ಮಾಡಿಸೋದೇನು ಬೇಕಾಗಿಲ್ಲ ಅಂದರು, ಕೆಲವೊಬ್ಬರು ಎಷ್ಟು ಮರಿ ಇರುತ್ತೆ ಗೊತ್ತಾಗುತ್ತೆ ಅಟ್ಲೀಸ್ಟ್ ಅಂದರು. ಸೊ ನಾವೇನು ಮಾಡ್ಸೋಕ್ಕೆ ಹೋಗಲಿಲ್ಲ, ಮಾಡಿಸ್ಬೋದು ಆದರೆ ಮಾಡ್ಸೋಕ್ಕೆ ಹೋಗಲಿಲ್ಲ. ಅವಳು ಚೆನ್ನಾಗಿದ್ದಾಳೆ ನಮ್ಮ ಈಶಾನಿ, ಆ್ಯಕ್ಟಿವ್ ಆಗಿದ್ದಾಳೆ, ಹೆಲ್ದಿ ಆಗಿದ್ದಾಳೆ, ಊಟನೂ ಕರೆಕ್ಟಾಗಿ ಮಾಡ್ತಾಳೆ, ಮೆಡಿಸಿನ್ ಎಲ್ಲ ಕೊಡ್ತಾಯಿದ್ದೀವಿ, ಇನ್ನೇನಿಲ್ಲ. ಮರಿಗಳು ಬಂದರೆ ನನಗಿದೆ ಯಕ್ಷಗಾನ, ಕೂಚಿಪುಡಿ, ಭರತನಾಟ್ಯಂ ಎಲ್ಲ ಮಾಡ್ಬೇಕು ನಾನು. 4 ಮಕ್ಕಳು ಪ್ಲಸ್ 3 ಮಕ್ಕಳೇ ಅಂದ್ಕೊಳ್ಳಿ, 3 ಮಕ್ಕಳು ಪ್ಲಸ್ ನಮ್ಮದೊಂದು ಈಶಾನಿ 4. ಅವನ್ನ ಮೇಂಟೈನ್ ಮಾಡಿ ಅವನ್ನ ದೊಡ್ಡವ ಮಾಡೋ ಅಷ್ಟೊತ್ತಿಗೆ
ನಾನು ಕೂಚಿಪುಡಿ ಭರತನಾಟ್ಯಂ ಮಾಡಿ ಏನು ನೋಡೋಣ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಲ್ಲ, ನೀವು ಹೇಳಿ, ನಿಮಗೂ ಪೆಟ್ಸ್ ಇಷ್ಟ ಇದೆಯಾ? ಮತ್ತು ಪೆಟ್ಟುಗಳು ಮರಿಗಳು ಹಾಕಿದ್ರೆ ಆ ಮರಿಗಳ್ನ ನೋಡೋಕೆ ಇಷ್ಟ ಇದೆಯಾ? ನಮ್ಮ ಈಶಾನಿ ಮಕ್ಕಳನ್ನ ನೋಡೋಕೆ ಇಷ್ಟ ಇದೆಯಾ ನಿಮಗೆ? ಅದನ್ನು ನಾನು ವೀಡಿಯೋ ನಿಮಗೆ ಶೇರ್ ಮಾಡಬೇಕಾ ಅವಳ ಮಕ್ಕಳದ್ದು ಅನ್ನೋದನ್ನು ಕೂಡ ನನ್ನ ಜೊತೆಯಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದರೆ ನಾನು ಮಕ್ಕಳು ಹುಟ್ಟಿದ ತಕ್ಷಣ ಏನು ಸೋಷಿಯಲ್ ಮೀಡ್ಯಾನಲ್ಲಿ ಶೇರ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ದಿವಸ ಅವು ದೊಡ್ಡವಾಗಲಿ, ಒಂದು 10-15 ದಿವಸ ಆದಮೇಲೆ ಬೇಕು ಅಂದರೆ ಶೇರ್ ಮಾಡೋಣ. ಒಂದು 2 ವೀಕ್ಸ್ ಆದಮೇಲೆ, ಮಕ್ಕಳು ಹುಟ್ಟಿ 2 ವೀಕ್ಸ್ ಆದಮೇಲೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ. ಯಾಕೆಂದರೆ ಇಮ್ಮಿಡಿಯೇಟ್ ತೋರಿಸೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ, ಮಗುಗೆ ದೃಷ್ಟಿ ಆಗೋದು ಬೇಡ ಅಂತ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಶೇಂಗಾ ಚಟ್ನಿನ ಜಾರಿಂದ ತೆಗೆದು ಒಂದು ಸಣ್ಣ ಬೌಲ್ಗೆ ಹಾಕಿಡ್ತಾಯಿದ್ದೀನಿ. ಶೇಂಗಾ ಚಟ್ನಿ ಆಮೇಲೆ ಗೋಧಿ ದೋಸೆ, ಇನ್ಸ್ಟಂಟ್ ದೋಸೆ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟಂಟ್ ದೋಸೆ ಚಳಿಗಾಲದಲ್ಲಿ ಥಂಡಿಗೆ ಈ ಬಿಸಿ ಬಿಸಿಯಾಗಿ ನಾನೆಲ್ಲ ಹಿಟ್ಟುಗಳ್ನ ಮಿಕ್ಸ್ ಮಾಡಿಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಮಿಕ್ಕಿರೋ ಹಿಟ್ಟುಗಳಿರುತ್ತಲ್ಲ, ಒಂದು ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಚಿರೋಟಿ ರವೆ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಎಲ್ಲ ಹಾಕಿ ನೀರು ಹಾಕಿ ಕಲಸೋದು. ಮೊಸರೇನು ಹಾಕೋದು ಬೇಕಾಗಿಲ್ಲ, ಸೋಡಾನೂ ಹಾಕಲ್ಲ, ಮೊಸರು ಹಾಕಲ್ಲ. ಕಲಸ್ಬಿಟ್ಟು ಇಮ್ಮಿಡಿಯೇಟ್ ಏನು ಪಟ ಪಟ ದೋಸೆ ಹಾಕೋದು ಹಂಚ ಮೇಲೆ, ಅದ್ರ ಜೊತೆಗೆ ಶೇಂಗಾ ಚಟ್ನಿ ಮಾಡಿಕೊಂಡು, ಇಲ್ಲ ಈರುಳ್ಳಿ ಪಲ್ಯ, ಈರುಳ್ಳಿ ಪಲ್ಯನೂ ಚೆನ್ನಾಗಿರುತ್ತೆ. ಸ್ಲೈಸ್ ಮಾಡಿ ಮಾಡ್ತಾರಲ್ಲ ಉಳ್ಳಾಗಡ್ಡಿ ಪಲ್ಯ ಅಂತಾರೆ, ಅದು ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಮಾಡ್ಕೊಂಡು ತಿನ್ನೋದು ಇವಾಗ ಶುಕ್ರವಾರದ ದಿವಸ. ತುಪ್ಪ ಹಾಕ್ತಾಯಿದ್ದೀನಿ, ನಿಮಗಿಷ್ಟ ಇದ್ದರೆ ಬೆಣ್ಣೆನೂ ಹಾಕ್ಬೋದು ಅಂತ ಹೇಳ್ತೀನಿ.
ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಹಬ್ಬ, ಆಮೇಲೆ ಗಣಪತಿ ಹಬ್ಬ, ಸಾಲು ಸಾಲಾಗಿ ಇನ್ನೂ ಹಬ್ಬಗಳು ಕೂಡ ಶುರುವಾಗುತ್ತೆ. ಎಲ್ಲರೂ ಪ್ರತಿಯೊಬ್ಬರ ಮನೇಲೂ ಗ್ರ್ಯಾಂಡಾಗಿ ಹಬ್ಬಗಳನ್ನ ಕೂಡ ಆಚರಿಸ್ತಾರೆ. ನನ್ನ ತವ್ರ ಮನೇಲಿ ಕೂಡ ಆಚರಿಸ್ತಾರೆ. ನಮ್ಮ ಮನೆಯಲ್ಲಿ ನಾವು ಆಚರಿಸ್ತೀವಾ ಅಂತ ಕೇಳಿದ್ರೆ, ಪೂಜೆ ಮಾಡ್ತೀನಿ, ಚೆನ್ನಾಗಿ ಪೂಜೆ ಅಷ್ಟೋತ್ತರಗಳ್ನ ಹೇಳ್ತೀನಿ. ಬೇಗನೆ ಎದ್ದು ಪೂಜೆ ಮಾಡೋಣ ಬೆಳಗ್ಗೆ 4-5 ಗಂಟೆಗೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದೇನೆಂದರೆ, ಇಲ್ಲಿ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಹೂಗಳದು ಮತ್ತು ಬಾಳೆ ಕಂಬ ಇದೆಲ್ಲ ಜಾಸ್ತಿ ಅಂದರೆ ಜಾಸ್ತಿ ರೇಟುಗಳು ಜಾಸ್ತಿ ಆಗುತ್ತೆ. ಏನೇ ಒಂದು ಸ್ವಲ್ಪ ಸ್ವಲ್ಪ ನಾವು ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಒಂದು ಮರಗ, ದವನ, ಹೂವು, ಬಿಡಿ ಹೂವು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಬಾಳೆ ಕಂಬ, ಆಮೇಲೆ ಮಾವಿನ ಸೊಪ್ಪು, ಮಾವಿನ ಎಲೆ ಇದೆಲ್ಲನೂ ತೊಗೊಂಬಂದು ಬರ್ತೀವಿ ಅಂದ್ರೂ ಏನಿಲ್ಲ ಅಂದರೂ ಒಂದು 6ರಿಂದ 7 ಸಾವಿರವರೆಗೂ, 7,000ದಿಂದ 8,000ವರೆಗೂ ಒಂದು ಎಕ್ಸ್ಪೆನ್ಸ್ ಖರ್ಚು, ಹಬ್ಬದ ಒಂದು ಖರ್ಚುನೇ ಅಷ್ಟಾಗುತ್ತೆ ಅಂತ ಹೇಳ್ತೀನಿ. ಅದಕ್ಕಾಗಿಯೇ ಬಾಳೆಕಂಬ ನೋಡಿ, ಅದನ್ನು ಎಷ್ಟಿರುತ್ತೋ, 100 ರೂಪಾಯಿ ಜೊತೆ ಇರುತ್ತೆ ಏನೋ ಗೊತ್ತಿಲ್ಲ, ಈ ಸರ್ತಿ ಗೊತ್ತಿಲ್ಲ, ಹೊರಗಡೆ ಹೋಗಿ ಕೇಳಬೇಕು. ಅದನ್ನು ಮಾರನೇ ದಿವಸನೇ ತೊಗೊಂಡೋಗಿ ಮತ್ತೆ ಬಿಸಾಕ್ತೀವಿ. ಅದಕ್ಕೇ ನೋಡೋಣ ಈ ಹಬ್ಬದ್ದು ಏನು ಮಾಡೋದು ಅಂತ. Thank you.